ಸ್ಟಾರ್ಟ್ ಮಾಡಿ.
ಈ ನಾಗರಹಾವು ಅಥವಾ ಬೇರೆ ಹಾವುಗಳು ನಮ್ಮ ವಠಾರದಲ್ಲಿ ಸುತ್ತುತ್ತಾ ಇರುವುದು ಒಂದೇ ಕಾರಣ, ಆಹಾರದ ಜೀವಿಗಳು. ಎಲ್ಲಿ ಇಲಿ ಕಪ್ಪೆ ಜಾಸ್ತಿ ಇರ್ತದೆ ಅಲ್ಲಿ ಬಂದೇ ಬರ್ತದೆ ಹಾವು. ಈಗ ಕೇರೆ ಹಾವು ಬಂದದ್ದ ನಾವೇನ್ ಮಾಡ್ತೇವೆ, ಕೇರೆ ಹಾವು ಕಂಡು ಕೂಡಲೇ ಅದನ್ನು ಓಡಿಸ್ತೀವಿ. ನಿಜವಾಗಿ ಕೇರೆ ಹಾವು ಬಂದ್ರೆ ವಠಾರಕ್ಕೆ ಓಡಿಸಬಾರ್ದು. ಯಾಕೆ ಓಡಿಸಬಾರ್ದು ಅಂದ್ರೆ ಆ ಜಾಗಕ್ಕೆ ಮತ್ತೆ ನಾಗರ ಬರುವುದಿಲ್ಲ. ಇಲಿಯನ್ನ ಜಾಸ್ತಿ ಖಾಲಿ ಮಾಡ್ತದೆ. ಒಂದಿನಕ್ಕೆ ಐದಾರು ಇಲಿಗಳನ್ನ ಕೇರೆ ಹಾವು ಹಿಡಿದು ತಿಂತದೆ. ನಾಗರಹಾವು ಹಾಗಲ್ಲ, ಒಂದು ಇಲಿಗೆ ಏಮಿಟ್ರೆ ಅದನ್ನ ಕಚ್ಚಿ ಅದಕ್ಕೆ ವಿಷ ಇಂಜೆಕ್ಟ್ ಮಾಡಿ ಬಿಟ್ಬಿಡೋದು. ಆ ಇಲಿ ತುಂಬಾ ದೂರ ಹೋಗಿ ಸಾಯ್ತದೆ.
ಓ,
ಆನಂತರ ಸ್ಮೆಲ್ ಮೂಲಕ ಹುಡುಕಿಕೊಂಡು ಹೋಗಿ ತಿನ್ಬೇಕು. ಅದು ಮೂರ್ ದಿನ ಆಗ್ಬೋದು, ನಾಲ್ಕು ದಿನ ಆಗ್ಬೋದು. ಇಲಿ ಸತ್ತು ಕೊಳ್ತ್ರು ಆ ಜಾಗದಲ್ಲಿ ತಿನ್ನುತ್ತೆ. ಹಾಗಾಗಿ ವಠಾರದಲ್ಲಿ ನಮ್ಮ ಮನೆಯ ಒಳಗೆ ಅಥವಾ ಕಟ್ಟಡದೊಳಗೆ ಹಾವು ಬರೋದು ಅಭ್ಯಾಸ ಆದ್ರೆ ನಾವು ಅದನ್ನ ಸ್ವಲ್ಪ ಜಾಗ್ರತೆ ಮಾಡ್ಬೋದು. ಬಿಟ್ರೆ ವಠಾರದಲ್ಲಿರುವಂತಹ ಹಾವಿನ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳುವ ಅಗತ್ಯನೇ ಇಲ್ಲ. ಯಾಕಂದ್ರೆ ಇಲ್ಲಿ ಈ ಪರಿಸರದಲ್ಲಿ ಎಂಟರಿಂದ ಹನ್ನೊಂದು ಪ್ರಭೇದದ ಹಾವಿದೆ. ದಾ
ಯಾವುದು ಅದರಲ್ಲಿ ಹೆಚ್ಚು ವಿಷಕಾರಿಯಾದಂಥದ್ದು?
ಆ ಕಡಂಬಳ ಹಾವು ಅತ್ಯಂತ ವಿಷಕಾರಿ, ಇಂಡಿಯನ್ ಕಾಮನ್ ಕ್ರೈಟ್ ಅಂತ ಕರಿತೀವಿ.
ಹೌದು.
ಅದು ಭಾರತದ ಅತ್ಯಂತ ವಿಷಕಾರಿ ಹಾವು. ಆದ್ರೆ ಅದು ಕಚ್ಚಿದ್ರೆ ಔಷಧಿ ಇದೆ, ಎಲ್ಲ ಆಸ್ಪತ್ರೆಗಳಲ್ಲಿ ಔಷಧಿ ಇದೆ. ಮತ್ತೆ ಇನ್ನೊಂದು ರಸೆಲ್ಸ್ ವೈಪರ್, ಅಂದ್ರೆ ಕಂದಡಿ ಅಥವಾ ಕನ್ನಡಿ ಹಾವು ಅಂತ ಕರಿತೀವಿ. ಮತ್ತೆ ಮೂರನೇದು ಇದು. ಇನ್ನೊಂದು ಸಾಸ್ಕೇಲ್ಡ್ ವೈಪರ್ ಅಂತ ಬರುತ್ತೆ. ಅದು ಈ ಕಲ್ಲಿನ ಕೋರೆ, ಬಂಡೆ ಕಲ್ಲಿನ ಜಾಗದಲ್ಲಿ ಇಲ್ಲಿ ಇರುವುದು, ಇಲ್ಲಿ ಕಡಿಮೆ. ನಮ್ಮಲ್ಲಿ ಇಲ್ಲಿ ಮೂರು ಪ್ರಭೇದ ಕಾಣಲಿ ಸಿಗ್ತದೆ: ನಾಗರ ಹಾವು, ಇಂಡಿಯನ್ ಕಾಮನ್ ಕ್ರೈಟ್, ಮತ್ತೆ ಇನ್ನೊಂದು ರಸೆಲ್ಸ್ ವೈಪರ್.
ಈ ಹಾವು ಕಚ್ಚಿದ್ರೆ ನಮ್ಗೆ ಎಷ್ಟು ಸಮಯ ಉಂಟು ಸರ್? ಅಂದ್ರೆ
ಸಮಯ ಇಲ್ಲ.
ಹಾ
ಈಗ ಒಂದು ಹಾವಿಗೆ ಅದು ಅದರ ಪಾಡಿಗೆ ಇರ್ತದೆ, ಅದು ಎಲ್ಲೋ ಹೋಗ್ತಾ ಇರ್ತದೆ. ನೀವು ಅದನ್ನು ಮೆಟ್ತೀರಿ, ಮೆಟ್ಟಿದ ಕೂಡಲೇ ನೀವು ಎಷ್ಟು ಪ್ರಮಾಣದ ನೋವು ಮಾಡಿರ್ತೀರಿ ಅದ್ರ ಮೇಲೆ ಅದು ವಿಷ ಇಂಜೆಕ್ಟ್ ಮಾಡಿರ್ತದೆ.
ಓಕೆ.
ಕೆಲವೊಮ್ಮೆ ಅದಕ್ಕೂ ಗೊತ್ತಿರೋದಿಲ್ಲ, ನಿಮ್ಗೂ ಗೊತ್ತಿರೋದಿಲ್ಲ ಹಾವಿರೋದು. ನೀವು ಮೆಟ್ಟು ಬಿಡ್ತೀರಿ, ಮೆಟ್ಟಿದ ಕೂಡಲೇ ಪಕ್ಕನೆ ಕಚ್ಚುತ್ತೆ, ಹಲ್ಲು ಚುಚ್ಚುತ್ತೆ, ಆದ್ರೆ ಡ್ರೈ ಬೈಟ್ ಆಗಿರ್ಬೋದು. ಅಂದ್ರೆ ವಿಷ ಇಂಜೆಕ್ಟ್ ಮಾಡ್ಲಿಕ್ಕೆ ಮರ್ತೋಗಿರ್ತದೆ. ಆದ್ರೆ ನೈಂಟಿ ಪರ್ಸೆಂಟ್ ವಿಷ ಸ್ವಲ್ಪನಾದ್ರೂ ಇಂಜೆಕ್ಟ್ ಆಗಿರ್ತದೆ. ತಕ್ಷಣ ಬಿದ್ದು ಸಾಯುವಷ್ಟು ವೆನಮನ್ನ ನಮ್ಮ ಬಾಡಿಗೆ ಇಂಜೆಕ್ಟ್ ಮಾಡೋದಿಲ್ಲ ಹಾವು. ಇದು ನನ್ನ ಎಕ್ಸ್ಪೀರಿಯನ್ಸ್. ನಿಮಗೊಂದು ಅರ್ಧ ಒಂದು ಗಂಟೆ ಆಸ್ಪತ್ರೆ ಹೋಗ್ಲಿಕ್ಕೆ ಸಮಯ ಉಂಟು, ಆದ್ರೆ ಆ ಸಮಯ ನಿಗದಿಪಡಿಸ್ಲಿಕ್ಕಿಲ್ಲ. ಹಾವು ಕಚ್ಚಿತು ತಕ್ಷಣ ಅತಿ ಸಮೀಪದ ಎಲೋಪತಿ ಆಸ್ಪತ್ರೆಗೆ ಅಡ್ಮಿಟ್ ಆಗುದು. ನೀವು ಆಸ್ಪತ್ರೆಗೆ ಹೋದ್ರೆ ಅಲ್ಲಿ ನಾಗರಾವು, ಕನ್ನಡಿ ಹಾವು, ಕಡಂಬಳ, ಸಾಸ್ಕೇಲ್ಡ್ ವೈಪರ್ ಈ ನಾಲ್ಕು ಹಾವಿನ ವಿಷಕ್ಕೂ ಆಂಟಿವೆನಮ್ ಇದೆ. ಹಾಗಾಗಿ ಭಯ ಪಡುವ ಅಗತ್ಯ ಇಲ್ಲ.
ಹೌದು, ಈಗ ನಮ್ಗೆ ಕಚ್ಚಿದ್ದು ಇಂಥದ್ದೇ ಹಾವು ಅಂತ ನಮ್ಗೆ ಗೊತ್ತಬೇಕಲ್ಲ ಸರ್.
ಗೊತ್ತಿಲ್ಲದಿದ್ದಾಗ ನೀವು ಆಸ್ಪತ್ರೆ ಹೋಗ್ಲೇಬೇಕು. ಅಲ್ಲಿ ಹೋಗಿ ಆಸ್ಪತ್ರೆಯಲ್ಲಿ ರಕ್ತ ಪರೀಕ್ಷೆ ಮಾಡ್ತಾರೆ.
ಓಕೆ.
ರಕ್ತದಲ್ಲಿ ಗೊತ್ತಾಗ್ತದೆ ವಿಷದ ಅಂಶ ಇದೆಯೋ ಇಲ್ವಾ ಅಂತೇಳಿ. ಇದ್ರೆ ಟ್ರೀಟ್ಮೆಂಟ್ ಮಾಡ್ತಾರೆ, ಇಲ್ಲದಿದ್ರೆ ಇಪ್ಪತ್ನಾಲ್ಕು ಗಂಟೆ ಇಟ್ಟುಕೊಂಡು ಅಬ್ಸರ್ವೇಷನ್ ಮಾಡಿ ಬಿಟ್ಬಿಡ್ತಾರೆ. ಹಾಗೆ ಇದು ಬಹಳ ಸರಳ. ಆದ್ರೆ ಹಾವು ಕಚ್ಚೋರು ಏನ್ ಮಾಡ್ತಾರೆ ಅಂದ್ರೆ, ಕಚ್ಚಿದ ಕೂಡಲೇ ಆ ತುಂಬಾ ಸಮಯ ವ್ಯರ್ಥ ಮಾಡ್ತಾರೆ, ಅಥವಾ ಎಲ್ಲೋ ನಾಟಿ ಔಷಧಿಗೆ ಹೋಗ್ತಾರೆ. ಅಲ್ಲಿ ಪಂಡಿತರು ಕೆಲವೊಮ್ಮೆ ಇರೋದೇ ಇಲ್ಲ, ಅವರನ್ನು ವೆಯ್ಟ್ ಮಾಡ್ತಾರೆ. ಅಲ್ಲಿ ಮತ್ತೆ ಸೀರಿಯಸ್ ಆದ ನಂತರ ಅವರು ಅಲೋಪತಿ ಕಳ್ಸ್ಕೊಡ್ತಾರೆ. ಆವಾಗ ಡೆತ್ ಆಗೋದು ಅಥವಾ ಗ್ಯಾಂಗ್ರೀನ್ ಆಗೋದು ಇದೆಲ್ಲ ನಡೀತದೆ. ಇಲ್ಲದಿದ್ರೆ ನನಗೆ ಹದಿಮೂರು ಬಾರಿ ಹಾವು ಕಚ್ಚಿದೆ, ಹನ್ನೊಂದು ಬಾರಿ ನಾಗರಾವು ಕಚ್ಚಿದೆ, ಕಡಂಬಳ ಕಚ್ಚಿದೆ, ಕಾಳಿಂಗ ಸರ್ಪ ಎಲ್ಲ ಸ್ಕ್ರಾಚ್ ಆಗಿದೆ. ಇಷ್ಟು ಬಾರಿ ಕೂಡ ನಾನು ಅಡ್ಮಿಟ್ ಆಗಿ ಆ ಸಿಂಪ್ಟಮ್ ಏನಂತ ತಿಳ್ಕೊಂಡಿದ್ದೇನೆ. ನಿಜವಾಗಿ ಹಾವು ಕಚ್ಚಿದವ್ರು ಯಾರೂ ಸಾಯುವುದಿಲ್ಲ. ತಕ್ಷಣ ಆಸ್ಪತ್ರೆಗೆ ಹೋದ್ರೆ ಸಮಸ್ಯೆನೇ ಇಲ್ಲ. ಆದ್ರೆ ಸಮಸ್ಯೆ ಸಂಭವಿಸುವುದು ಆಸ್ಪತ್ರೆ ಮತ್ತು ನಮ್ಮ ನಡುವೆ ಅಂತರ ಬಂದಾಗ.
ಹೌದು
ಸರ್, ಈಗ ಸಿನಿಮಾದಲ್ಲೆಲ್ಲ ತೋರಿಸ್ತಾರಲ್ಲ, ಕಚ್ಚಿದಾಗ ಬಾಯಿಂದ ಎಳೆಯುದು ಕಟ್ಟಿ, ಹೌದು, ಆ ಥರ.
ಹೌದು, ಸಕ್ ಮಾಡೋದು. ಮಾಮೂಲಾಗಿ ನಾನು ಆರಂಭದಲ್ಲಿ ನನಗೆ ಹಾವು ಕಚ್ಚಿದಾಗ ನಾನು ಎರಡು ಮೂರು ಸಲ ಸಕ್ ಮಾಡ್ಕೊಂಡಿದ್ದೇನೆ ಆ ಭಾಗವನ್ನು. ಬಾಯಲ್ಲಿ ಸಣ್ಣ ಪುಟ್ಟ ಗಾಯಗಳಿದ್ರೆ ಆ ವಿಷ ನಮ್ಮ ರಕ್ತಕ್ಕೆ ಸೇರಿದ್ರೆ ಮಾತ್ರ ಅದು ವಿಷ. ಅದೇ ವಿಷ ನಿಮ್ಮ ಮೈ ಮೇಲೆ ಲೇಪ ಆದ್ರೆ ನೀವು ಅದನ್ನ ಸಲೀಸಾಗಿ ಜೀರ್ಣಾಂಗದ ಮೂಲಕ ಒಳಗೆ ಹೋದ್ರೆ ಏನು ಅಪಾಯ ಆಗುದಿಲ್ಲ. ಆದ್ರೆ ಹಾಗೆ ಮಾಡುವ ಅಗತ್ಯ ಇಲ್ಲ. ನಾನೇನ್ ಮಾಡ್ತಿದ್ದೆ ಅಂದ್ರೆ ಬಾಯಿ ಸಕ್ ಮಾಡಿದ ನಂತರ ಬಾಯಿಗೆ ನೀರು ಹಾಕಿ ಮುಕ್ಕಳಿಸ್ತಾ ಇದ್ದೆ. ಆದ್ರೆ ಅದು ಮಾಡ್ಬೇಕಾಗಿಲ್ಲ.
ಓಕೆ,
ಈಗ ಕೆಲವು ಕೆಲವರ ಬಾಯಲ್ಲಿ ಸಣ್ಣ ಸಣ್ಣ ಪುಟ್ಟ ಹುಣ್ಣುಗಳಿರ್ಬೋದು ಅಥವಾ ಹೊಟ್ಟೆಯಲ್ಲಿ ಅಲ್ಸರ್ ಇರ್ಬೋದು. ಈ ತರ ಆದಾಗ ಅದು ಮಾಡೋದಕ್ಕಿಂತ ಆ ಭಾಗವನ್ನು ಬೇಕಿದ್ರೆ ಒಂದು ನಾಲ್ಕೈದು ಬಾರಿ ಮೆಲ್ಲ ಹಿಂಡುವುದು ಹಿಂಡುವುದು ವಾಶ್ ಗಿಶ್ ಏನು ಮಾಡುವ ಅಗತ್ಯ ಇಲ್ಲ. ಅರ್ಥ ವಿಷಯ ಏನು ಅಂದ್ರೆ, ಹಾವು ಕಚ್ಚಿದ ನಂತರ ನೀವು ಸಮಯವನ್ನ ಗೋಲ್ಡನ್ ಟೈಮ್ ಅದು ವ್ಯರ್ಥ ಮಾಡ್ಲಿಕ್ಕಿಲ್ಲ. ಸುಮ್ಮನೆ ಸಮೀಪದ ಆಸ್ಪತ್ರೆಗೆ ಹೋಗುದು. ಯಾರ ಹತ್ರ ಹೇಳ್ಬೇಕು ಅದು ಇದು ಅಂದ್ರೆ ನಿಮ್ಮ ಸಮೀಪದಲ್ಲಿ ಬೈಕ್ ಇದ್ರೆ ಬೈಕಲ್ಲಿ ಕೂತ್ಕೊಳ್ಳೋದು, ಒಬ್ಬ ಬೈಕ್ ಓಡಿಸೋದು, ಒಬ್ರು ಹಾವು ಕಚ್ಚಿದವ್ರ ನಡುವೆ ಕೂತ್ಕೊಳ್ಳೋದು, ಇನ್ನೊಬ್ಬ ಅವನ ಹಿಂದೆ ಕೂತ್ಕೊಳ್ಳೋದು, ಟ್ರಿಪಲ್ ರೈಡಲ್ಲಿ ಹೋಗ್ಬೋದು.
ಕರೆಕ್ಟ್.
ಅಥವಾ ಆಟೋ ಸಿಕ್ಕಿದ್ರೆ ಮಾಮೂಲಾಗಿ ನಾವು ಇದು ಆಂಬ್ಯುಲೆನ್ಸ್ಗೆ ಕಾಲ್ ಮಾಡ್ಬೇಕಂತ ಉಂಟು. ಆಂಬ್ಯುಲೆನ್ಸ್ ಬರುವಾಗ ಅರ್ಧ ಮುಕ್ಕಾಲು ಗಂಟೆ ಆಗ್ಬೋದು.
<laughs> ಹೌದು, ನಮ್ದು ಗೋಲ್ಡನ್ ಟೈಮ್ ವ್ಯರ್ಥ ಆಗುತ್ತೆ.
ಅದಕ್ಕಿಂತ ನಮ್ಮಲ್ಲಿ ಯಾವ ವಾಹನ ಉಂಟು ಹೌದು, ಆರಾಮ ಹೋಗ್ಬೋದು ಆಸ್ಪತ್ರೆಗೆ.
ಈ ಸುತ್ತಮುತ್ತ ನಿಮ್ಮನ್ ಬಿಟ್ರೆ ಇನ್ ಎಷ್ಟು ಜನ ಇದ್ದಾರೆ ಸರ್ ಈ ತರ?
ಆ, ತುಂಬಾ ಜನ ಇದ್ದಾರೆ ಸರ್, ಹಾವು ಹಿಡಿಯೋರು ತುಂಬಾ ಜನ ಇದ್ದಾರೆ. ಒಂದು ಉಡುಪಿಯಲ್ಲಿ ಒಂದು ಆರೇಳು ಜನ ಈಗ ಎಲ್ಲ ಯುವಕರೆಲ್ಲ ತಯಾರಾಗಿದ್ದಾರೆ. ಹಾಗಾಗಿ ಏನು ಭಯ ಇಲ್ಲ, ಒಬ್ರೆಲ್ಲ ಒಬ್ರು ಗೂಗಲ್ ಅಲ್ಲಿ ನಂಬರ್ ಸಿಗ್ತದೆ.
ಓಕೆ
ನೀವು ಅದ್ರ ಬಗ್ಗೆ ಏನಾದ್ರು ಸರ್ ಟ್ರೈನಿಂಗ್ ಏನಾದ್ರು ಕೊಡ್ತೀರಾ? ಈಗ ಯಾರಾದ್ರು ಆಸಕ್ತಿ ಇದ್ರೆ
ಟ್ರೈನ್ ಹಾ ಆಸಕ್ತಿ ಇದ್ದವರಿಗೆ ತುಂಬಾ ಜನ ಸರ್. ನನ್ನ ಕರ್ನಾಟಕದಲ್ಲಿ ಒಂದು ಇಪ್ಪತ್ತು ಜನ ಹುಡುಗರು ಇದ್ದಾರೆ, ಅಲ್ಲಲ್ಲಿ ಜಿಲ್ಲೆಯಲ್ಲಿ ಕಾಂಟ್ಯಾಕ್ಟ್ ಅಲ್ಲಿ ಇರ್ತಾರೆ. ಆಸಕ್ತಿ ಇದ್ದವರಿಗೆ ನೋಡ್ಕೊಂಡು ಕೆಲವರು ಏನ್ ಮಾಡ್ತಾರೆ ಅಂದ್ರೆ, ಕೆಲವರು ಶೋಕಿಗಾಗಿ ಮಾಡುವವರಿದ್ದಾರೆ. ಹಾವು ಹಿಡಿಯೋದಂದ್ರೆ ಒಂದು ಏನೋ ಒಂದು ಹೀರೋಯಿಸಮ್ ಅಂತ, ಅದೆಲ್ಲ ಅಪಾಯ.
ಹಿಡಿದು ಆಟ ಆಡ್ಲಿಕ್ಕೆ ಅದ್ರ ಎಲ್ಲ.
ಆಟ ಆಡಿ ಕಚ್ಚಿಸ್ಕೊಳ್ಳೋದು, ನಮ್ಗೆ ಕಚ್ಚಿಸ್ಕೊಂಡು ಸಾಕಾಗಿದೆ ಬೇಕಾದಷ್ಟು ಬಾರಿ. ಹಾಗಾಗಿ ಅವರಿಗೆ ಅದನ್ನು ಹೇಳ್ತೇನೆ ಆಸಕ್ತಿ. ಮತ್ತೆ ಹಾವು ಹಿಡಿಯೋದಂದ್ರೆ ಮಾಮೂಲಾಗಿ ಸೈಕಲ್ ಓಡಿಸ್ಲಿಕ್ಕೆ ಬಂದ್ರೆ ನೀವು ಹಾವು ಹಿಡಿಬೋದು.
ಓಕೆ,
ಅಂದ್ರೆ ಅಲ್ಲಿ ಏನು ಅಂದ್ರೆ ಈಗ ಸ್ವಲ್ಪ ಪ್ರಯತ್ನ ಮಾಡ್ಬೇಕು. ಈಗ ಹಾವು ಹಿಡಿಯೋದ್ರಲ್ಲಿ ಹೆಣ್ಣು ಗಂಡು ಅಂತ ಇಲ್ಲ, ಯಾರು ಎಲ್ಲರ ಹತ್ರ ಧೈರ್ಯ ಇದೆ, ಸ್ವಲ್ಪ ತಾಳ್ಮೆಯಿಂದ ರಿಮೂವ್ ಮಾಡ್ಬೋದು. ಕೈಯಲ್ಲಿ ಹಿಡಿಯೋದಕ್ಕಿಂತ ಬದಲು ಏನಾದ್ರೂ ಕೋಲನ್ನು ಉಪಯೋಗ ಮಾಡೋದು, ಚೀಲಗಳನ್ನು ಯೂಸ್ ಮಾಡೋದು. ಮನೆ ಒಳಗೆ ಬಂದ್ರೆ, ವಟಾರದಲ್ಲಿದ್ರೆ ನಾವು ಹಾವನ್ನು ಮುಟ್ಟುವ ಅಗತ್ಯನೇ ಇಲ್ಲ. ಈಗ ಇಲ್ಲಿ ಈಗ ಹಾಸ್ಪಿಟಲ್ ಆಚೆ ಈಚೆ ಸುತ್ತಮುತ್ತ ಓಡಾಡ್ತಾರೆ ಅನ್ನೋ ಭಯಕ್ಕೆ ಹಿಡಿದು ಬಿಟ್ರೆ, ನಮ್ಮ ವಟಾರದಲ್ಲಿ ತೋಟದಲ್ಲಿ ಹಾವಿದ್ರೆ ನೀವು ನಾಗರ ಬಂತು ಒಂದು ಬಕೆಟ್ ನೀರು ತಕೊಂಡು ನಾಲ್ಕೈದು ಮಗ್ ನೀರನ್ನು ಎಸೆದು ಬಿಟ್ರೆ ಅದ್ರ ಮೇಲೆ ಓಡಿ ಹೋಗ್ತದೆ, ಅದಕ್ಕೆ ನೋವು ಆಗುದಿಲ್ಲ.
ತುಂಬಾ thanks sir,
ಕೊನೆಯದಾಗಿ
ಆಯ್ತು ಸರ್.
ಕೆಲವೊಂದಷ್ಟು ವಿಚಾರಗಳನ್ನ ಹೇಳಿದ್ರಿ.
ಸರ್ ಲಾಸ್ಟ್ ಒಂದು ಒಂದು ವಿಚಾರ, ಈಗ ಈಗ ಹೇಳ್ತಾರೆ
ಹಾ,
ಹ್ಮ್
ಹಾವಿಗೆ ಗರುಡ ರೇಖೆ ಉಂಟು, ಅದಕ್ಕೆ ಅವರೇ ಅಂತವರೇ ಮಾತ್ರ ಹಾವು ಹಿಡಿಬೇಕು ಅಂತ, ಅದು ಎಷ್ಟು ಮಟ್ಟಿಗೆ ಹೌದು ಅಥವಾ ಅಲ್ಲ?
ಹ್ಮ್ ಈಗ ಗರುಡ ರೇಖೆ ಅಂದ್ರೆ ಮಹಾಭಾರತದ ಎರಡನೇ ಸಂಪುಟ, ಒಂದು ಅಥವಾ ಎರಡನೇ ಸಂಪುಟದಲ್ಲಿ ನನ್ನ ಹತ್ರ ಉಂಟದು ಮೂವತ್ತು.
ಆದಿಪರ್ವದಲ್ಲಿ.
ಹೌದು, ಅದರಲ್ಲಿ ಇದು ಬರ್ತದೆ ಏನು, ಕಶ್ಯಪನಿಗೆ ಇಬ್ಬರು ಹೆಂಡಿರು, ಆ ವಿನತೆ.
ಕದ್ರು ಮತ್ತೆ ವಿನತೆ.
ಆ ಇಬ್ಬರಲ್ಲಿ ಒಬ್ಳಿಗೆ ಸಾವಿರ ನಾಗರು ಹುಡ್ತಾರೆ, ಒಬ್ಳಿಗೆ ಹೌದು ಅರುಣ ಮತ್ತು ಗರುಡ ಹುಟ್ಟುತ್ತಾನೆ.
ಕದ್ರುವಿಗೆ ಗರುಡ.
ಈ ಗರುಡನಿಗೆ ಆ ಸಾವಿರ ನಾಗರನ್ನ ಸಾಯಿಸುವಂತ ಶಕ್ತಿ ಇದೆ. ಅಲ್ಲಿಂದ ಗರುಡರಿಗೆ ಹುಟ್ಟಿಕೊಳ್ಬೋ ಹುಟ್ಟಿಕೊ ಕತೆ ಹುಟ್ಟಿಕೊಂಡಿದೆ ಅಂತ ನಮ್ಮ ಊಹೆ. ಈಗ ಕೈಯ ರೇಖೆಗಳನ್ನ ನೀವು ವೈಜ್ಞಾನಿಕವಾಗಿ ವೈದ್ಯಕೀಯವಾಗಿ ನೋಡಿದ್ರೆ ಇದು ಕೈಯ ರೇಖೆ ನಾವು ಗರ್ಭದಲ್ಲಿ ಮಗುವಾಗಿರುವಾಗ ಮುಷ್ಟಿ ಕಟ್ಟಿಕೊಂಡಲ್ಲಿ ರಕ್ತ ಪರಿಚಲನೆ ಆಗದೆ ಮೂಡಿದ. ಈಗ ಹೊರಗೆ ಬಂದ ನಂತರ ನಾವು ಇದಕ್ಕೆ ಅದೊಂದು ಶಾಸ್ತ್ರ ಬೇರೆ ಇದೆ.
ಅರ್ಥ.
ನನ್ನ ಪ್ರಕಾರ ನಿಮ್ಮ ಧೈರ್ಯವೇ ನಿಮಗೆ ಗರುಡ ರೇಖೆ. ಪ್ರಯತ್ನ ಪಟ್ಟರೆ ಆಗ್ತದೆ.
ಹೌದು.
ಅದು ಎಷ್ಟು ಜನ ಪ್ರಯತ್ನ ಪಡ್ತಾರೆ ಅದರ ಮೇಲೆ ಡಿಪೆಂಡ್.
ಆಗಲ್ಲ.
ಯಾರಾದ್ರೊಬ್ಬ ಪ್ರಯತ್ನ ಪಟ್ಟರೆ ಅವನಿಗೆ ಗರುಡ ರೇಖೆ ಇದೆ ಅಲ್ವಾ? ಹಾಗೆ.
ತುಂಬಾ thanks sir, ಇಷ್ಟು ಹೊತ್ತು ಒಂದು
ಆಯ್ತು ಸರ್.
ಅದು ಗ್ರೀನ್ ಕಲರ್ ಬರ್ತದೆ ಸರ್,
ಹಾವನ್ನು ಹಿಡಿದು ಕೆಲವೊಂದಷ್ಟು
ಹಾ ಸರ್,
ತೆಳ್ಳನ್ ಗ್ರೀನ್ ಕಲರ್.
ವಿಚಾರ ಹೇಳಿಕೊಟ್ರಿ.
ತೆಳ್ಳನೆ ಗ್ರೀನ್ ಹಾವು.
ತುಂಬಾ ಧನ್ಯವಾದ ಸರ್.
ಆಯ್ತು sir, thank you thank you.
ನಮಸ್ತೆ ನಮಸ್ತೆ.
ಒಂದು ಅಡ್ರೆಸ್ ಎಂಟ್ರಿ.
ಅದು.